ಬ್ರಿಟಿಷರ ವಿರುದ್ಧ ಭಾರತದಲ್ಲಿ ಮೊಟ್ಟಮೊದಲ ಬಾರಿಗೆ ಸಶಸ್ತ್ರ ದಂಗೆ ಎದ್ದ ಮಹಿಳೆ ಯಾರು ಗೊತ್ತಾ? ಬಹುಶಃ ನಿಮಗೆ ನೆನಪಾಗುವುದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಆದರೆ ಅವರಿಗಿಂತ ಮೂರು ದಶಕಗಳಿಗೂ ಮೊದಲೇ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ನೀತಿಯನ್ನು ವಿರೋಧಿಸಿ ನಾನು ಗುಲಾಮಗಿರಿಗಿಂತ ವೀರ ಮರಣವನ್ನೇ ಬಯಸುತ್ತೇನೆ ಎಂದು ಗರ್ಜಿಸಿದ ವೀರ ಮಹಿಳೆ ನಮ್ಮ ಹೆಮ್ಮೆಯ ಕಿತ್ತೂರು ರಾಣಿ ಚೆನ್ನಮ್ಮ. ಬ್ರಿಟಿಷ್ ಅಧಿಕಾರಿ ತ್ಯಾಕರೆಯನ್ನು ಕೊಂದ ಈ ವೀರ ರಾಣಿಯ ರೋಚಕ ಇತಿಹಾಸ ಮತ್ತು ಅವಳ ಹೋರಾಟದ ಕಥೆ ಇಲ್ಲಿದೆ. ನೀವು ಕೇಳಿರಬಹುದು, ನಮ್ಮ ದೇಶದ ಮಣ್ಣು ಬಿಟ್ಟು ನಿಮಗೆ ಏಕೆ ಕಪ್ಪ ತೆರಿಗೆ ಕೊಡಬೇಕು? ಈ ಮಾತುಗಳು ಕೇವಲ ಡೈಲಾಗ್ ಅಲ್ಲ, ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನೇ ನಡುಗಿಸಿದ ಕಿತ್ತೂರು ರಾಣಿ ಚೆನ್ನಮ್ಮಳ ದಿಟ್ಟತನದ ಪ್ರತೀಕ. ಕೇವಲ ಸಣ್ಣ ಸಂಸ್ಥಾನದ ರಾಣಿಯಾಗಿದ್ದರು ಇಡೀ ಬ್ರಿಟಿಷ್ ಸೈನ್ಯವನ್ನು ಮಣಿಸಿ ಇತಿಹಾಸ ನಿರ್ಮಿಸಿದ ಈ ಮಹಾತಾಯಿಯ ಜೀವನ ಚರಿತ್ರೆಯ ಆಳಕ್ಕೆ ಇಳಿಯೋಣ ಬನ್ನಿ. ಬೆಳಗಾವಿಯ ಹಸಿರಿನ ನಡುವೆ ನೆಲೆಸಿರುವ ಕಾಕತಿ ಹಳ್ಳಿಯಲ್ಲಿ ಜನಿಸಿದಳು ಚೆನ್ನಮ್ಮ. ಒಂದು ಸಾವಿರ ಏಳ್ನೂರು ಎಪ್ಪತ್ತೆಂಟರಲ್ಲಿ ಜನಿಸಿದ ಈ ಹುಡುಗಿ ಬಾಲ್ಯದಲ್ಲೇ ವಿಭಿನ್ನಳಾಗಿದ್ದಳು. ಇತರ ಹುಡುಗಿಯರು ಆಟವಾಡುತ್ತಿದ್ದಾಗ ಅವಳು ಕುದುರೆ ಸವಾರಿ ಕಲಿತಳು, ಕತ್ತಿಯಾಟದಲ್ಲಿ ಪರಿಣತಿ ಪಡೆದಳು. ಅವಳ ತಂದೆ ಧೂಳಪ್ಪಗೌಡ ಶೌರ್ಯವಂತ ಕೃಷಿಕ, ಅಮ್ಮ ಪರಮೇಶ್ವರಿ ಮೃದು ಆದರೆ ಬಲಿಷ್ಠ ಮನಸ್ಸಿನ ಮಹಿಳೆ. ಅವರಿಂದಲೇ ಅವಳು ಶಿಸ್ತು, ಧೈರ್ಯ ಮತ್ತು ತಾಳ್ಮೆ ಕಲಿತಳು. ಕಾಕಟತಿಯ ಸುತ್ತಮುತ್ತಲೇ ಕಿತ್ತೂರಿನ ಪ್ರಭಾವ ಹೆಚ್ಚಾಗಿತ್ತು. ಅಲ್ಲಿ ಆಡಳಿತ ಮಾಡುತ್ತಿದ್ದವರು ಮಲ್ಲಸರ್ಜಾ ದೇಶಾಯಿ, ಧರ್ಮನಿಷ್ಠ ಪ್ರಜಾಪ್ರಿಯ ರಾಜ. ಅವರ ಪತ್ನಿ ರಾಣಿ ಶಾಂತವ್ವ ಧಾರ್ಮಿಕ ಮನಸ್ಸಿನ ತಾಯಿ. ಆದರೆ ಅವರಿಗೆ ಮಕ್ಕಳು ಇರಲಿಲ್ಲ. ರಾಜ್ಯಕ್ಕೆ ಉತ್ತರಾಧಿಕಾರಿ ಇಲ್ಲದಿರುವುದು ಮಲ್ಲಸರ್ಜರ ಮನಸ್ಸಿನಲ್ಲಿ ಚಿಂತೆ ಮೂಡಿಸಿತ್ತು. ಆ ಸಮಯದಲ್ಲಿ ಕಿತ್ತೂರಿನ ಕಣಿವೆಯಲ್ಲಿ ಚೆನ್ನಮ್ಮ ಎಂಬ ಯುವತಿಯ ಶೌರ್ಯ ಎಲ್ಲರ ಬಾಯಲ್ಲಿತ್ತು. ಅವಳ ಧೈರ್ಯ, ಬುದ್ಧಿ ಮತ್ತು ಜನರ ಮೇಲಿನ ಕರುಣೆ ಮಲ್ಲಸರ್ಜರ ಕಿವಿಗೆ ತಲುಪಿತು. ಹೀಗಾಗಿ ಕಾಕತಿಯ ಚೆನ್ನಮ್ಮ ಕಿತ್ತೂರಿನ ರಾಣಿ ಆಯಿತು. ಅವಳ ವಿವಾಹದ ದಿನ ಕೋಟೆಯು ಸಂಭ್ರಮದಲ್ಲಿ ತೇಲಿತು. ಜನರು ಕರೆದರು, ಇದೋ ಕಿತ್ತೂರಿನ ಹೊಸ ತಾಯಿ. ಚೆನ್ನಮ್ಮ ರಾಜ್ಯ ಪ್ರವೇಶಿಸಿದ ಬಳಿಕ ಅವಳು ಪ್ರಜೆಯ ನೋವನ್ನು, ರಾಜ್ಯದ ದುರ್ಬಲತೆಯನ್ನು ಮನಗಂಡಳು. ಅವಳು ಮಹಿಳೆಯರಿಗೆ ಶಿಕ್ಷಣದ ಪ್ರೇರಣೆ ನೀಡಿದಳು, ದೇವಾಲಯಗಳನ್ನು ಪುನರ್ನಿರ್ಮಿಸಿದಳು, ಹಬ್ಬಗಳನ್ನು ಪ್ರೋತ್ಸಾಹಿಸಿದಳು. ಕಿತ್ತೂರಿನ ಜನರ ಹೃದಯಗಳಲ್ಲಿ ರಾಣಿ ಚೆನ್ನಮ್ಮ ದೇವಿಯಂತಾಗಿದಳು. ಆದರೆ ಈ ಶಾಂತಿಯ ನೆಲೆಯಲ್ಲಿ ಮೋಡಗಳು ಜಮಾಯಿಸುತ್ತಿದ್ದುವು. ಬ್ರಿಟಿಷರು ತಮ್ಮ ವಸಾಹತು ವಿಸ್ತರಿಸುತ್ತಿದ್ದರು. ಅವರ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ನೀತಿಯಂತೆ ಉತ್ತರಾಧಿಕಾರಿ ಇಲ್ಲದ ರಾಜ್ಯ ಬ್ರಿಟಿಷರದಾಗಬೇಕು ಎಂದು ಘೋಷಿಸಿದರು. ಮಲ್ಲಸರ್ಜಾ ಆರೋಗ್ಯ ಹದಗೆಟ್ಟಾಗ ಅವರು ಶಿವಲಿಂಗಪ್ಪ ಎಂಬ ಬಾಲಕನನ್ನು ದತ್ತು ಪಡೆದರು. ಆದರೆ ಬ್ರಿಟಿಷರು ಅದನ್ನು ಒಪ್ಪಲಿಲ್ಲ. ಮಲ್ಲಸರ್ಜರ ನಿಧನವಾದ ನಂತರ ಚೆನ್ನಮ್ಮ ಆಡಳಿತ ಹಿಡಿದರು. ಅವಳು ಹೇಳಿದರು, ನಮ್ಮ ರಾಜ್ಯ ನಮ್ಮದಾಗಿತ್ತು, ನಮ್ಮದಾಗಿಯೇ ಉಳಿಯಬೇಕು. ಆದರೆ ಬ್ರಿಟಿಷರ ಲಾಲಸೆ ಹೆಚ್ಚು. ಅವರು ಕಿತ್ತೂರಿನ ಖಜಾನೆ, ಕೋಟೆ, ಆಸ್ತಿ ಎಲ್ಲವನ್ನೂ ವಶಪಡಿಸಿಕೊಳ್ಳಲು ಬಂದರು. ರಾಣಿ ಚೆನ್ನಮ್ಮ ತಮ್ಮ ದೌತ್ಯದ ಶಕ್ತಿ ಬಳಸಿ ಅವರಿಗೆ ಬರೆದರು, ಮಾತುಕತೆ ನಡೆಸಿದರು. ಆದರೆ ಅವರ ಹೃದಯ ಕಲ್ಲಾಗಿತ್ತು. ಒಂದು ಸಾವಿರ ಎಂಟುನೂರು ಇಪ್ಪತ್ನಾಲ್ಕರಲ್ಲಿ ಯುದ್ಧ ಅಸಾಧ್ಯವಾಯಿತು. ಕಿತ್ತೂರಿನ ಕೋಟೆಯ ಬಾಗಿಲು ಮುಚ್ಚಿತು. ಯೋಧರು ಸಜ್ಜಾದರು. ಚೆನ್ನಮ್ಮ ಕತ್ತಿಯನ್ನು ಹಿಡಿದು ಘೋಷಿಸಿದರು, ಈ ಮಣ್ಣನ್ನು ಯಾರಿಗೂ ಕೊಡಲ್ಲ. ಕೋಟೆಯೊಳಗಿನ ಯೋಧರು ಪ್ರಾಣಪಣಿಯಾಗಿ ಹೋರಾಡಿದರು. ಬ್ರಿಟಿಷ ಕಮಾಂಡರ್ ತ್ಯಾಕ್ರೆ ಕಿತ್ತೂರಿನ ಬಾಗಿಲಿಗೆ ಬಂದಾಗ ಚೆನ್ನಮ್ಮ ತನ್ನ ಯೋಧರಿಗೆ ಆಜ್ಞೆ ನೀಡಿದಳು, ಇದು ನಮ್ಮ ಗೌರವದ ಯುದ್ಧ, ಸಾಯಬೇಕಾದರೂ ಹೆಮ್ಮೆಯಿಂದ ಸಾಯೋಣ. ಕಿತ್ತೂರಿನ ಸಣ್ಣ ಕೋಟೆ ಕತ್ತಿಯ ಚುರುಕು, ಬಾಣದ ಚುಕ್ಕಿನ ಕಣವಾಗಿತ್ತು. ಯುದ್ಧದ ಹೊತ್ತಿನಲ್ಲಿ ತ್ಯಾಕ್ರೆ ಕಣದಲ್ಲೇ ಸಾವನ್ನಪ್ಪಿದ. ಬ್ರಿಟಿಷರು ಹಿಂತಿರುಗಿದರು. ಚೆನ್ನಮ್ಮ ಮತ್ತು ಅವಳ ಸೇನೆ ವಿಜಯಶಾಲಿಗಳಾದರು. ಅದು ಭಾರತದ ಸ್ವಾತಂತ್ರ್ಯ ಚಳವಳಿಯ ಮೊದಲ ಗೆಲುವು. ಆದರೆ ಗೆಲುವಿನ ಬೆಲೆ ದೊಡ್ಡದು. ಬ್ರಿಟಿಷರು ಸೋಲನ್ನು ಮರೆತಿಲ್ಲ. ಅವರು ಹಿಂತಿರುಗಿ ಹೊಸ ಸೇನೆ, ಹೊಸ ಅಸ್ತ್ರಗಳು, ಹೊಸ ದ್ರೋಹಿಗಳನ್ನು ಸಿದ್ಧಪಡಿಸಿದರು. ಬಂಗಾರದ ಪ್ರಲೋಭನದಿಂದ ಕಿತ್ತೂರಿನೊಳಗೆ ಕೆಲವರು ದ್ರೋಹ ಮಾಡಿದರು. ಕೋಟೆಯ ಒಳಗಿನ ಮಾಹಿತಿ ಬ್ರಿಟಿಷರ ಕೈಗೆ ತಲುಪಿತು. ಅದೇ ಕಿತ್ತೂರಿನ ಪತನದ ಬೀಜವಾಯಿತು. ಒಂದು ಸಾವಿರ ಎಂಟುನೂರು ಇಪ್ಪತ್ನಾಲ್ಕು ರ ಕೊನೆಯ ತಿಂಗಳುಗಳಲ್ಲಿ ಬ್ರಿಟಿಷ ಸೇನೆ ಮತ್ತೆ ಕಿತ್ತೂರಿನತ್ತ ಬಂತು. ಕರ್ನಲ್ ಡೆವಿಡ್ಸನ್, ಮೆಕ್ಲಾರನ್ ಮುಂತಾದವರು ಕೋಟೆಯನ್ನು ಸುತ್ತುವರಿದರು. ಈ ಬಾರಿ ಅವರ ಬಳಿ ದೊಡ್ಡ ಪಿರಂಗಿಗಳು, ತಂತ್ರಜ್ಞರು, ಕುದುರೆ ಪಡೆಯಿತ್ತು. ಆದರೂ ಚೆನ್ನಮ್ಮ ಹೆದರಲಿಲ್ಲ. ಅವಳು ಕೋಟೆಯ ಗೋಪುರದ ಮೇಲಿಂದ ಘೋಷಿಸಿದಳು, ನಮ್ಮ ಪ್ರಾಣ ಹೋಗಲಿ, ನಮ್ಮ ಗೌರವ ಉಳಿಯಲಿ. ಯುದ್ಧ ಶುರುವಾಯಿತು. ಆಕಾಶ ಕಪ್ಪಾಗಿತ್ತು, ಭೂಮಿ ಕಂಪಿಸುತ್ತಿತ್ತು, ಕತ್ತಿಗಳು ಕಿಡಿಗಳನ್ನು ಉಗಿಯುತ್ತಿತ್ತು. ಕಿತ್ತೂರಿನ ಮಹಿಳೆಯರು ಯುದ್ಧಭೂಮಿಗೆ ಬಂದರು. ನೀರಿನಿಂದ ಗುಂಡು ತುಂಬಿದರು, ಗಾಯಗೊಂಡವರಿಗೆ ಮದ್ದು ತಂದರು. ಅದು ಕೇವಲ ಯುದ್ಧವಲ್ಲ, ಅದು ಒಂದು ಜನಾಂಗದ ಅಸ್ತಿತ್ವದ ಹೋರಾಟ. ಇಂದು ಕಿತ್ತೂರಿನ ಗಾಳಿಯಲ್ಲಿ ಅವಳ ಹೆಸರು ಕೇಳಿಬರುತ್ತದೆ. ಅವಳ ಹೋರಾಟವು ಲಕ್ಷ್ಮೀಬಾಯಿ, ಬೆಗಂ ಹಜರತ್ ಮಹಲ್ ಮುಂತಾದ ಅನೇಕ ಮಹಿಳಾ ಯೋಧರಿಗೂ ಪ್ರೇರಣೆ ನೀಡಿತು. ಕಿತ್ತೂರಿನಲ್ಲಿ ಪ್ರತಿ ವರ್ಷ ನಡೆಯುವ kitturu utsav ಅದು ಕೇವಲ ಸಂಭ್ರಮವಲ್ಲ, ಅದು ಇತಿಹಾಸದ ಗೌರವ. ರಾಣಿ ಚೆನ್ನಮ್ಮ ಅವಳು ರಾಜನ ಪತ್ನಿ ಅಲ್ಲ, ಅವಳು ರಾಷ್ಟ್ರದ ತಾಯಿ. ಅವಳು ಬಂದಿಯಾಗಲಿಲ್ಲ, ಅವಳು ಇತಿಹಾಸವಾಯಿತು. ಅವಳ ಧೈರ್ಯವು ಇಂದಿಗೂ ಮಣ್ಣಿನ ಕಣದಲ್ಲೂ ಜೀವಂತವಾಗಿದೆ. ಕಾಕತಿಯ ಮಣ್ಣು ಹೇಳುತ್ತದೆ, ಚೆನ್ನಮ್ಮ ಸತ್ತಿಲ್ಲ, ಅವಳು ನಮ್ಮ ಉಸಿರಾಗಿದೆ. ಈ ಕಥೆ ಕೇಳಿದಾಗ ಮನಸ್ಸು ನಡುಗುತ್ತದೆ, ಆದರೆ ಹೆಮ್ಮೆ ತುಂಬುತ್ತದೆ. ಅವಳು ತೋರಿಸಿದ ದಾರಿ ನಮಗೆ ಸತ್ಯ, ಧೈರ್ಯ ಮತ್ತು ಸ್ವಾಭಿಮಾನ ಕಲಿಸುತ್ತದೆ. ರಾಣಿ ಚೆನ್ನಮ್ಮ ನಮ್ಮ ಸಂಸ್ಕೃತಿಯ ಗೌರವ, ನಮ್ಮ ಮಹಿಳಾ ಶಕ್ತಿಯ ಪ್ರತೀಕ. ಹೀಗಾಗಿ ಇಂದಿನ ಪೀಳಿಗೆಗೆ ಈ ಕಥೆ ತಿಳಿಯಬೇಕು. ಏಕೆಂದರೆ ಇಂತಹ ಸ್ತ್ರೀಯರು ಜನಿಸಿದ ನಾಡು ಎಂದಿಗೂ ದಾಸ್ಯವನ್ನು ತಾಳುವುದಿಲ್ಲ. ಇದು ಕಿತ್ತೂರಿನ ರಾಣಿ ಚೆನ್ನಮ್ಮನ ಕಥೆ. ಒಬ್ಬ ಸ್ತ್ರೀಯು ಹೇಗೆ ಸಾಮ್ರಾಜ್ಯವನ್ನೇ ನಡುಗಿಸಿದಳು ಎಂಬ ಅಮರ ಸತ್ಯ. ನೀವು ಈ ಕಥೆಯಿಂದ ಪ್ರೇರಣೆಯಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇತಿಹಾಸದ ಮತ್ತೊಂದು ಅಜರಾಮರ ಕಥೆಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮರೆಮಾಡಿದ ವೀರರ ಕಥೆ ನಿಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ಸೋಲು ತಂದವು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.